ಮೀಸಲಾತಿಗಾಗಿ ಇವತ್ತು ಅನೇಕ ದಲಿತ ಪ್ರಗತಿ ಪರ ಸಂಘಟನೆಗಳು ಹೋರಾಟ ಮಾಡ್ತಾ ಇದ್ದಾವೆ. ಇನ್ನೂ ಈ ಒಳ ಮೀಸಲಾತಿ ಇನ್ನೂ ವಿಳಂಬ ಆಗ್ತಾ ಇದೆ. ಇದಕ್ಕೆ ಕಾರಣ ಏನು ಮತ್ತು ಏನಾದರೂ ನಿಮ್ಮ ದಲಿತ ಸಂಘಟನಾ ಸಮಿತಿಗಳು ಏನಾದರೂ ಸ್ವಲ್ಪ ಹಿಂದೇಟ್ ಆಗ್ತಾ ಇದೆ ಅಂತ ನಮ್ಗೊಂದು ಅನುಮಾನ ಬರ್ತಾ ಇದೆ. ಇದಕ್ಕೆ ತಮ್ಮ ಅಭಿಪ್ರಾಯ ಹೇಳಿ ಸರ್.
ಮೊದಲನೇದಾಗಿ ವಿಶ್ವಶಾಂತಿ ಬುದ್ಧ, ವಿಶ್ವಕ್ರಾಂತಿ ಬಸವಣ್ಣ, ವಿಶ್ವಜ್ಞಾನಿ doctor Baba Saheb B R Ambedkar ಅವರ ಪಾದಗಳಿಗೆ ನಮನಗಳು ಸಲ್ಲಿಸ್ತಾ, ಮೀಸಲಾತಿ ಬಂದ್ಬಿಟ್ಟು ಸಾವಿರದ ಒಂಬೈನೂರ ಎರಡರಲ್ಲಿ ಜುಲೈ ಆರರಂದು ಕೋಲಾಪುರದ ಮಹಾರಾಜರು ಮೀಸಲಾತಿಯನ್ನು ಜನಕರು. ಆ ಮೀಸಲಾತಿಯನ್ನು ನೋಡಿದ ನಮ್ಮ ಕರ್ನಾಟಕ ರಾಜ್ಯದ ಮೈಸೂರು ರಾಜರು ಅದನ್ನು ಕರ್ನಾಟಕದಲ್ಲಿ ಸಹ ಅನುಷ್ಠಾನಕ್ಕೆ ತರ್ತಾರೆ. ಇದನ್ನು doctor Baba Saheb B R Ambedkar ಅವರು ಸಂವಿಧಾನದಲ್ಲಿ ಲಿಖಿತ ಮಾಡಿರ್ತಾರೆ, ಬರವಣಿಗೆಲೇ ಬರೆದಿರ್ತಾರೆ. ಆರ್ಟಿಕಲ್ಲು ಹದಿನಾಲ್ಕು ಆರು, ಆರ್ಟಿಕಲ್ ಹದಿನೈದು ಆರು, ಆರ್ಟಿಕಲ್ ಹದಿನಾಲ್ಕರ ಪ್ರಕಾರ ಸುಪ್ರೀಂ ಕೋರ್ಟು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಂಡನೆ ಮಾಡಿದೆ. ಒಳ ಮೀಸಲಾತಿ ಆಯಾ ರಾಜ್ಯ ಸರ್ಕಾರಗಳಿಗೆ ಆ ಆಯೋಜನೆ ಮಾಡಲಿಕ್ಕೆ, ವರ್ಗೀಕರಣ ಮಾಡಲಿಕ್ಕೆ ಸಂವಿಧಾನಬದ್ಧವಾಗಿ ಅದು ಒಂದು ಅಪ್ರೂವಲ್ ಕೊಟ್ಟಿದೆ. ಆದರೆ ಇವಾಗ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಕಳೆದ ಮೂರು ದಿನಗಳಲ್ಲಿ ಜನಗತ ಜನಗಣತಿಯನ್ನು ಪರಿಗಣಿಸಿ ಅದನ್ನು ಒಂಬತ್ತು ಪರ್ಸೆಂಟೇಜು ಮಾದಿಗರಿಗೆ ಒಳ ಮೀಸಲಾತಿ ನೀಡಿದ್ದಾರೆ. ಹಾಗೆ ತಮಿಳುನಾಡಲ್ಲಿ ಸಹ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಯಾರು ಕರುಣಾನಿಧಿ, ದಿಗಂತ ಕರುಣಾನಿಧಿ ಅವರು ಸಹ ಮಾದಿಗರಿಗೆ ಮೂರು ಪರ್ಸೆಂಟು ಒಳ ಮೀಸಲಾತಿ ನೀಡಿರ್ತಾರೆ. ಹಾಗೆ ಮೊನ್ನೆ ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಪ್ರದೇಶದಲ್ಲೂ ಸಹ ಒಂದು ಸಿ ಎಂ ನಾರಾ ಚಂದ್ರಬಾಬು ನಾಯ್ಡು ಅವರು ಸಹ ಅವರು ಸಹ ಒಂದು ಶಾಸನಸಭೆಯಲ್ಲಿ ಅವರು ಮನ್ನಣೆ ಮಾಡಿರ್ತಾರೆ. ಆದರೆ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಗೌರವಾನ್ವಿತರು ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸರ್ಕಾರ ನುಡಿದಂತೆ ನಡೆಯುವಂಥ ಸರ್ಕಾರ ಅಂತ ಹೇಳ್ಕೊಂಡು ಏನು ಒಳ ಮೀಸಲಾತಿಯನ್ನು ಮೂರು ದಶಕಗಳಿಂದ ಹೀಗೆ ಅವರು ಮಾತಿದೆ ಹೊರತು ಅದು ಕ್ರಿಯೆ ಇಲ್ಲ. ಹಾಗಾಗಿ ಈ ಇದೇ ರೀತಿಯಲ್ಲಿ ಈ ಸರ್ಕಾರ ಯಾವುದೋ ಒಂದು ಸರ್ಕಾರ ಆಗಲಿ ನೂರ ಒಂದು ಜಾತಿಗಳಿಗೆ ಒಳ ಮೀಸಲಾತಿಯನ್ನು ಪಡೆಯಲಿಕ್ಕೆ ಅರ್ಹತೆ ಇದೆಯೋ ಈ ಇದೇ ರೀತಿಯಲ್ಲಿ ವಿಳಂಬ ಮಾಡ್ಕೊಂಡು ಹೋದ್ರೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಆಯುಧ ಕೊಟ್ಟಿದ್ದಾರೆ, ವಜ್ರಾಯುಧ. ಅದು ಏನಂದ್ರೆ ಓಟು. ಓಟಿನ ಮುಖಾಂತರ ಖಂಡಿತವಾಗ್ಲೂ ನೆಕ್ಸ್ಟ್ ಚುನಾವಣೆಯಲ್ಲಿ ಈ ಒಂದು ನೂರ ಒಂದು ಜಾತಿಗಳು ಏನು ಒಳ ಮೀಸಲಾತಿಗೆ ಅರ್ಹರೋ ಅವರು ಖಂಡಿತವಾಗ್ಲೂ ಬುದ್ಧಿ ಕಲಿಸ್ತಾರೆ. ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬರೋದು ನೂರಕ್ಕೆ ನೂರು ಬರಲ್ಲ. ಯಾಕಂದ್ರೆ ಒಳ ಮೀಸಲಾತಿ ಇವಾಗ ಏನಾದ್ರು ವಿಳಂಬ ಮಾಡ್ಕೊಂಡು ಹಿಂಗೆ ನವರಂಗದ ನಾಟಕಗಳು ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಓಟು ಮುಖಾಂತರ ಮತದಾನಲ್ಲಿ ಮತದಾನದ ಇ ವಿ ಎಂ ಮಿಷನಲ್ಲಿ ಖಂಡಿತ ನಾವೆಲ್ಲಾನು ಬುದ್ಧಿ ಕಲಿಸ್ತೀವಿ ಅಂತ ಹೇಳ್ಕೊಂಡು ಈ ಮಾತುಗಳು ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಸಾಕೆ ನಾರಾಯಣ.
ಒಂದೇದು
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.